ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಎರಡು ದಿನಗಳಿಂದ ಒಂದು ದೊಡ್ಡ ಸುದ್ದಿ ಹರಿದಾಡ್ತಾ ಇದೆ. ಅದೇನೆಂದರೆ, DK Shivakumar ಅವರು ತಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಗೆ ರಿಸೈನ್ ಮಾಡ್ತಾರೆ. ಇದರ ಹಿಂದೆ ಅತ್ಯಂತ ದೊಡ್ಡದಾದಂಥ ಒಂದು ತಂತ್ರ ಇದೆ. ಹಾಗಾಗಿ DK Shivakumar ಅವರು ಆ ತಂತ್ರವನ್ನು ಎದುರಿಗೆ ಇಟ್ಕೊಂಡು ತಮ್ಮ ಕೆ ಪಿ ಸಿ ಸಿ ಸ್ಥಾನದ ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಎರಡು ದಿನಗಳಿಂದ ಒಂದು ಸುದ್ದಿ ಹರಿದಾಡ್ತಿದೆ. ಅದೇನೆಂದ್ರೆ, ಅಧ್ಯಕ್ಷ ಗಾದಿಗೆ DK Shivakumar ಅವರು ರಿಸೈನ್ ಮಾಡ್ತಾರೆ ಅಥವಾ ರಾಜೀನಾಮೆ ಮಾಡ್ತಾರೆ ಅನ್ನುವ ಸುದ್ದಿ ಇದೆಯಲ್ಲ, ಅದು ಈಗ ಕಾಂಗ್ರೆಸ್ ವಲಯದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡ್ತಾ ಇದೆ. ಯಾಕೆ ಇಂಥ ನಿರ್ಣಯವನ್ನ DK Shivakumar ಅವರು ಸಡನ್ ಆಗಿ ತಗೋಬಿಟ್ರು? ಮೊನ್ನೆ ತಮ್ಮ ಪಕ್ಷದ ಕಚೇರಿಯಲ್ಲಿ ಕೂಡ ಅವರು ಹೇಳಿದಂತ ಮಾತಿದೆಯಲ್ಲ, ಆ ಮಾತು ಈಗ ಎಲ್ಲರ ತಲೆ ಕೆಡಿಸಿದೆ. ಅಂದ್ರೆ ಮೇನ್ಲಿ ಕಾಂಗ್ರೆಸ್ ನಾಯಕರ ತಲೆ ಕೆಡಿಸ್ಬಿಟ್ಟಿದೆ. ಯಾಕೆ DK Shivakumar ಅವರು ಅಧ್ಯಕ್ಷ ಪದವಿಯನ್ನ ಯಾಕೆ ಬಿಟ್ಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ? ಈಗಾಗಲೇ ಅವರ ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಐದು ವರ್ಷ ಆಗಿದೆ. ಐದು ವರ್ಷದ ಸಂಭ್ರಮಾಚರಣೆಯ ಸಂಭ್ರಮ ಸಂದರ್ಭದಲ್ಲಿ ಅವರು ಪಕ್ಷದ ಅನೇಕರಿಗೆ ಔತಣಕೂಟವನ್ನ ಕೂಡ ಏರ್ಪಾಡು ಮಾಡಿದ್ರು, ತುಂಬಾ ಖುಷಿಯಲ್ಲಿದ್ರು. ಅದಾದ ನಂತರ DK Shivakumar ಅವರು ಕೈಗೊಂಡಂತ ಒಂದು ನಿರ್ಣಯ ಇದೆಯಲ್ಲ, ಅದು ಎಲ್ಲರಿಗೂ ಕೂಡ ಹುಬ್ಬೇರಿಸುವಂತೆ ಮಾಡಿದೆ. DK Shivakumar ಅವರು ಏನಾದರೂ ಮಾಡಿದ್ರೆ, ಏನಾದರೂ ಒಂದು ತ್ಯಾಗ ಮಾಡಿದ್ರೆ, ಏನಾದ್ರು ಒಂದು ಬಿಟ್ಕೊಟ್ರೆ ಅಥವಾ ಏನಾದ್ರು ಒಂದು ನಿರ್ಣಯ ಮಾಡಿದ್ರೆ ಅದಕ್ಕೆ ಅದರದ್ದೇ ಹಿನ್ನೆಲೆ ಇರುತ್ತೆ, ಅದಕ್ಕಿಂತ ದೊಡ್ಡ ಲಾಭದ ಲೆಕ್ಕಾಚಾರ ಇರುತ್ತೆ. ಹಾಗಾಗಿ ಸಿಎಂ ಆಪ್ತ ಬಣ ಏನೆಲ್ಲ ಪ್ಲಾನ್ ಮಾಡಿತ್ತಲ್ಲ, ಏನಾದ್ರೂ ಮಾಡಿ DK Shivakumar ಅವರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸಬೇಕು, ಏನಾದ್ರೂ ಮಾಡಿ ಅವರನ್ನ ಸಿಎಂ ಪಟ್ಟದಿಂದ ದೂರ ಇಳಿಸಬೇಕು. ಹಾಗಾಗಿ ಏನೆಲ್ಲ ಪ್ಲಾನ್ ಮಾಡಿತ್ತು, ಏನೆಲ್ಲ ರಿಪೋರ್ಟ್ಗಳನ್ನ ಹೈಕಮಾಂಡ್ ಮುಂದಿಟ್ಟಿತ್ತು, ಒಬ್ಬ ವ್ಯಕ್ತಿಗೆ ಒಂದೇ ಹುದ್ದೆ ಎನ್ನುವ ಎನ್ನುವ ನಿರ್ಣಯವನ್ನ ಕೂಡ, ಎನ್ನುವ ಕಂಪ್ಲೇಂಟ್ ಕೂಡ ಹೈಮ ಹೈಕಮಾಂಡ್ ಮುಂದೆ ಸಿಎಂ ಆಪ್ತರು ಇಟ್ಟಿದ್ರು. ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದಂತ, ಸೂಕ್ಷ್ಮವಾಗಿ ಎಲ್ಲವನ್ನ ಲೆಕ್ಕ ಹಾಕೊಂಡಂತ DK Shivakumar ಅವರು ಒಂದು ದೊಡ್ಡ ನಿರ್ಣಯಕ್ಕೆ ಬಂದಂತೆ ಇತ್ತು. ಜೊತೆಗೆ ತಮ್ಮ ನಿರ್ಣಯವನ್ನ ಹೈಕಮಾಂಡ್ಗೆ ನೇರವಾಗಿ ತಿಳಿಸ್ಬಿಟ್ರು DK Shivakumar ಅವರು. ನೋಡಿ, ನನ್ನ ಪ್ಲಾನ್ ಹೀಗೀಗಿದೆ ಹೀಗೀಗಿದೆ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ನಾನು ಕೆ ಪಿ ಸಿ ಸಿ ಅಧ್ಯಕ್ಷ ಹುದ್ದೆಗೆ ರಿಸೈನ್ ಅನ್ನ ಮಾಡ್ತೇನೆ, ನನ್ಗೆ ಐದು ವರ್ಷ ಸಾಕು, ನನ್ನ ಪಕ್ಷದ ಸಂಘಟನೆ ಮಾಡಿದ್ದೇನೆ. ಆದರೆ ಆದರೆ ಕನಕಪುರದ ಬಂಡೆ ಹೇಳಿದ ಒಂದು ಮಾತಿದೆಯಲ್ಲ, ಆ ಬಂಡೆಯ ಮಾತಿಗೆ ಹೈಕಮಾಂಡ್ ತಂಡ ಹೊಡೆದ್ಬಿಟ್ಟಿದೆ. ನೋಡಿ, ಎಷ್ಟು ಸಿಂಪಲ್ ಆಗಿ ಹೇಳಿದ್ದಾರೆ DK Shivakumar ಅವರು ಹೈಕಮಾಂಡ್ ಮುಂದೆ ಅಂದ್ರೆ, ಬಂಡೆ ಹೇಳಿದಂತ ಒಂದು ಮಾತಿದೆಯಲ್ಲ, ಒಂದೇ ಒಂದು ಮಾತಿಗೆ ಹೈಕಮಾಂಡ್ ತಂಡ ಹೊಡೆದ್ಬಿಟ್ಟಿದೆ. ಏನ್ ಮಾಡ್ಬೇಕು ಅಂತ ಅರ್ಥನೇ ಆಗ್ತಾ ಇಲ್ಲ. ಅಂತ ಒಂದು ಸಿಂಪಲ್ ಆದ ಒಂದು ಒಂದೇ ಒಂದು ಮಾತನ್ನು ಹೇಳ್ಬಿಟ್ರು. ನೋಡಿ, ಹೇಳಿ ಕೇಳಿ ಈಗ ಬಿ ಕಾಂಗ್ರೆಸ್ ಹೈಕಮಾಂಡ್ ತುಂಬಾ ಗೊಂದಲದಲ್ಲಿದೆ. ಒಂದು, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ಬೇಕಾ? ಕೆಳಗಿಳಿಸಿದ್ರೆ ಸಿದ್ದರಾಮಯ್ಯನವರ ಜಾಗದಲ್ಲಿ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡ್ಬೇಕಾ? DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಮುಂದೆ ಏನೇನಾಗತ್ತೆ? ಒಳ್ಳೇದಾಗತ್ತೆ, ಕೆಟ್ಟದಾಗತ್ತಾ? ಅಥವಾ DK Shivakumar ಅವರಿಗೆ ಈ ಹಿಂದಿನ ಒಪ್ಪಂದದ ಪ್ರಕಾರ ನಾವೇನಾದ್ರೂ ನವೆಂಬರ್ ವೇಳೆಗೆ DK Shivakumar ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಕೊಡದೇ ಇದ್ರೆ ಮುಂದಾಗುವ ಅನಾಹುತ ಏನು? ಎಲ್ಲವೂ ಕೂಡ ಈಗ ಗೊಂದಲದ ಪರಿಸ್ಥಿತಿಯಲ್ಲಿರುವಾಗ DK Shivakumar ಅವರು ಒಂದೇ ಒಂದು ಬಾಣ, ಸಣ್ಣ ಬಾಣ ಅದು, ಓಕೆ, ನಾನು ನನ್ನ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ರಿಸೈನ್ ಮಾಡ್ತೇನೆ, ಆದರೆ ಎನ್ನುವ ಒಂದು ಒಂದು ಮಾತಿದೆಯಲ್ಲ, ಅದಕ್ಕೆ ಹೈಕಮಾಂಡ್ ತಂಡ ಹೊಡೆದ್ಬಿಟ್ಟಿದೆ. ನೋಡಿ, ಇಲ್ಲಿ ಮತ್ತೊಂದು ಲೆಕ್ಕಾಚಾರ ಅಂದ್ರೆ ಒಂದು ಲೆಕ್ಕಾಚಾರ ಇದೆ ಅದ್ರ ಮುಂದೆ. ಹೇಳಿ ಕೇಳಿ ಈಗ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ಗಳ ಚುನಾವಣೆ ಬರ್ತಾ ಇದೆ. ಮೇಲ್ ಚುನಾವಣೆ ಆಗುತ್ತೆ. ಚುನಾವಣೆ ನಡೆಸಲೇಬೇಕಂತ ಸುಪ್ರೀಂ ಕೋರ್ಟ್ ಕೂಡ, ಅಂದ್ರೆ ಕೋರ್ಟ್ ಕೂಡ ತಾಕೀತು ಮಾಡಿದೆ ಮತ್ತು ನೋಟಿಸ್ ಅನ್ನು ಕೊಡಿದೆ ಸರ್ಕಾರಕ್ಕೆ, ನೀವು ಚುನಾವಣೆಯನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವಂಗಿಲ್ಲ, ಆಯಾ ಕಾಲಕ್ಕೆ ಏನೇನು ಚುನಾವಣೆ ಆಗಬೇಕು, ಜನಪ್ರತಿನಿಧಿಗಳು ಆಯ್ಕೆ ಆಗಬೇಕು, ಎಲ್ಲವೂ ಕೂಡ ಆಗ್ಲೇಬೇಕೆನ್ನುವ ಅಂತ ಒಂದು ಎಚ್ಚರಿಕೆ ಕೂಡ ಕೊಟ್ಟಿದೆ. ಹಾಗಾಗಿ ಹಾಗಾಗಿ ಈಗ ಸರ್ಕಾರ ಮೇಯಲ್ಲಿ ಚುನಾವಣೆ ಮಾಡಲೇಬೇಕಾಗಿದೆ. ಮೇಯಲ್ಲಿ ಚುನಾವಣೆ ಮಾಡಿದ್ರೆ ಈಗ ಇರುವ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಅನುಕೂಲ ಆಗತ್ತಾ, ಅನಾನುಕೂಲ ಆಗತ್ತಾ, ಸ್ವಲ್ಪ ಸೀಟ್ಗಳು ಕೈ ತಪ್ಪತ್ತಾ, ಏನಾದರೂ ಸ್ವಲ್ಪ ಸೋಲನ್ನು ಕಂಡ್ರೆ ಅಥವಾ ತಮಗೆ ಟಾರ್ಗೆಟ್ ಹಾಕಿದಂತ ಒಂದು ಪಕ್ಷದ ಸೀಟ್ ಬರ್ದಿಲ್ಲ ಬರಲಿಲ್ಲ ಅಂದ್ರೆ ಅದು ವಿರೋಧ ಪಕ್ಷದ ಕೆಂಗಣ್ಣಿಗೆ ಗುರಿ ಗುರಿಯಾಗಬೇಕಾಗತ್ತೆ. ಮತ್ತು ಎಲ್ಲ ಜನ ತಿಳ್ಕೊಳ್ತಾರೆ ಅಥವಾ ಅಭಿಪ್ರಾಯವನ್ನು ಹಂಚ್ಕೊಳ್ತಾರೆ. ಅಂದ್ರೆ ನೋಡಿ, ಕಾಂಗ್ರೆಸ್ ಅಧಿಕಾರದಲ್ಲಿದ್ರೂ ಕೂಡ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಗೆಲ್ಲಿಕ್ಕಾಗಿಲ್ಲ ಅಂದ್ರೆ ಸರ್ಕಾರದ ಬಹುಮತ ಕಡಿಮೆ ಆಗಿದೆ, ಸರ್ಕಾರದ ಮೇಲೆ ಜನ ಇಟ್ಟಂತ ನಂಬಿಕೆ ಕಡಿಮೆ ಆಗಿದೆ, ಹಾಗಾಗಿ ಸರ್ಕಾರ ರಿಸೈನ್ ಮಾಡಬೇಕು, ಹಾಗೆ ಹೀಗೆ ಅಂತ ಬೊಬ್ಬೆ ಹೊಡಿತಾರೆ. ಇವೆಲ್ಲವೂ ಕೂಡ ಸರ್ಕಾರದ ಗಮನಕ್ಕಿದೆ. ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಗಮನಕ್ಕಿದೆ. ಇವೆಲ್ಲ ಪ್ಲಾನ್ ಅನ್ನ ಅರ್ಥಕೊಂಡಂತ DK Shivakumar ಅವರು ಒಂದೇ ಒಂದು ಸ್ಕೆಚ್ ಹಾಕಿದ್ದಾರೆ. ನೋಡಿ, ನಾನು ಏಪ್ರಿಲ್ ಟೈಮ್ ಅಲ್ಲಿ ಅಂದ್ರೆ ಮುಂದಿನ ತಿಂಗಳ ರಿಸೈನ್ ಮಾಡ್ತೇನೆ, ನೀವು ಹೊಸ ಪಕ್ಷದ ಅಂದ್ರೆ ಹೊಸ ಅಧ್ಯಕ್ಷನನ್ನ ನೀವು ನೇಮಕ ಮಾಡಬೇಕು, ಯಾರು ಬೇಕಾದ್ರೂ ಮಾಡಿ, ನಾನು ಪಕ್ಷದ ಅಧ್ಯಕ್ಷ ಹುದ್ದೆಗೆ ರಿಸೈನ್ ಮಾಡ್ತೇನೆ, ನೀವು ಯಾರನ್ನು ಬೇಕಾದ್ರೂ ನನ್ನ ಸ್ಥಾನದಲ್ಲಿ ಮತ್ತೆ ಕೂರಿಸಿ ಸಂಘಟನೆ ಮಾಡಿಸಿ. ಆದರೆ ಒಂದೇ ಒಂದು ಕಂಡೀಷನ್, ಅದೇನಂದ್ರೆ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅವರು ಗೆದ್ದು ಬರಬೇಕು. ಹಾಗಿದ್ರೆ, ಅಂತ ನಂಬಿಕೆ ಇದ್ರೆ ಮಾತ್ರ ನೀವು ಪಕ್ಷದ ಅಧ್ಯಕ್ಷ ಸ್ಥಾನದಲ್ಲಿರೋ ನನ್ನನ್ನ ಚೇಂಜ್ ಮಾಡಬಹುದು, ಅಥವಾ ನಾನು ನೀವು ಹೇಳಿದಂತೆ ನಿಮ್ಮ ಮಾತಿಗೆ ಕಟ್ಟು ಬಿದ್ದು ಒಬ್ಬ ವ್ಯಕ್ತಿಗೆ ಒಂದೇ ಹುದ್ದೆ ಎನ್ನುವ ಕಾರಣಕ್ಕೆ ಕಟ್ಟು ಬಿದ್ದು ನಾನು ಈಗಲೇ ರಿಸೈನ್ ಮಾಡ್ತೇನೆ, ನಾನು ನನ್ನ ನನ್ನ ಅಧ್ಯಕ್ಷ ಸ್ಥಾನಕ್ಕೆ ರಿಸೈನ್ ಮಾಡ್ತೇನೆ ಮತ್ತು ನೀವು ಹೇಳಿದಂತ ಒಪ್ಪಂದ ಪ್ರಕಾರ ನನಗೆ ನವೆಂಬರ್ ಮುಖ್ಯಮಂತ್ರಿ ಮಾಡಿ, ಏನೂ ತೊಂದರೆ ಇಲ್ಲ. ಆದರೆ ಬರುವ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅವರ ಅಧ್ಯಕ್ಷ ಯಾರು ಅಧ್ಯಕ್ಷರಾಗ್ತಾರಲ್ಲ ಅವರ ಅಧ್ಯಕ್ಷತೆಯಲ್ಲಿ ಗೆದ್ಕೊಂಡು ಬರಬೇಕು, ಇಲ್ಲಾಂದ್ರೆ ಪಕ್ಷಕ್ಕೆ ದೊಡ್ಡ ಮುಜುಗರ ಆಗತ್ತೆ ಮತ್ತು ಸರ್ಕಾರಕ್ಕೂ ಕೆಟ್ಟ ಹೆಸರು ಬರುತ್ತೆ ಅನ್ನುವ ನೇರವಾದ ಸಂದೇಶವನ್ನು ಹೈಕಮಾಂಡ್ ಮುಂದೆ ಇಟ್ಬಿಟ್ರು. ವೇಣುಗೋಪಾಲ್, ಖರ್ಗೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹೀಗೆ ಅನೇಕ ದೊಡ್ಡ ದೊಡ್ಡ ಮುಖಂಡರ ಮುಂದೆ ಇಟ್ಬಿಟ್ರು. ಇಟ್ಕೊಂಡು ಸುಮ್ಮನೆ ಬಂದ್ಬಿಟ್ರು ಅವರು, ತಲೆನೇ ಕೆಡ್ಸ್ಕೊಂಡಿಲ್ಲ, ಏನ್ ಬೇಕಾದ್ರೆ ಮಾಡ್ಕೊಳ್ಳಿ ಅಂತ. ನೋಡಿ, ಎಂತ ಒಂದು ಪ್ಲಾನ್ ಇದೆಯಲ್ಲ, ಮಹಾ ಪ್ಲಾನ್ ಅನ್ನು ಹೊಂದ್ಬಿಟ್ರು ನೋಡಿ.
ಹಾಗಾಗಿ ಅದರಿಂದ ತಲೆ ಕೆಡಿಸ್ಕೊಂಡಂತ ಸರ್ಕಾರವಾಗಲಿ ಹೈಕಮಾಂಡ್ ಆಗಲಿ ಈಗ ಚುನಾವಣೆಯನ್ನ ಮುಂದೂಡ್ಬೇಕಾ? ಏನಾದರೂ ಈ ಬೇಸಿಗೆಯಲ್ಲಿ ನೀರಿನ ಹಾಹಾಕಾರ ಇದೆ, ಎಲ್ಲವೂ ಕೂಡ ಬೆಲೆ ಏರಿಕೆ ಇದೆ, ಈ ಎಲ್ಲದರ ಮಧ್ಯೆ ಏನಾದರೂ ತಾಲೂಕ್ ಪಂಚಾಯತ್ ಚುನಾವಣೆಯನ್ನ ಅಥವಾ ಜಿಲ್ಲಾ ಪಂಚಾಯತ್ ಚುನಾವ ಚುನಾವಣೆಯನ್ನ ನಾವು ಮಾಡಿಬಿಟ್ರೆ, ಸರ್ಕಾರ ಈ ಚುನಾವಣೆಯನ್ನ ಮಾಡಿಬಿಟ್ರೆ ನಮಗೆ ಹಿನ್ನಡೆ ಆಗುತ್ತೆ. ಹಾಗಾಗಿ ಏನಾದರೂ ಒಂದು ಕಾರಣ ಇಟ್ಕೊಂಡು, ನೀರಿನ ಹಾಹಾಕಾರ ಏನೋ ಒಂದು ಕಾರಣ ಇಟ್ಕೊಂಡು ಈಗ ನಡೆಯಬೇಕಿರುವಂತ ಎಪ್ ಮೇ ಮತ್ತು ಮೇ ಜೂನ್ನಲ್ಲಿ ನಡಿಬೇಕಿದ್ದಂಥ ಈ ಚುನಾವಣೆಯನ್ನು ಹೇಗಾದರೂ ಮಾಡಿ ಮುಂದೂಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದೆ. ನೋಡಿ ಹೇಗಿದೆ ಅಂತ. ಕನಕಪುರದ ಬಂಡೆ ಹೇಳಿದ ಒಂದೇ ಒಂದು ಮಾತು, ಹೈಕಮಾಂಡ್ ಸರ್ಕಾರ ಕೇಳ್ತು ಅಂತ ಸಿದ್ದು ಹೇಳ್ತು, ಏನಾದ್ರೂ ಮಾಡಿ ತಾಲೂಕ್ ಪಂಚಾಯತ್ ಚುನಾವಣೆ ಅಥವಾ ಜಿಲ್ಲಾ ಪಂಚಾಯತ್ ಚುನಾವಣೆ ಮುಂದೆ ಹಾಕ್ಲಿಕ್ಕೆ ಆಗತ್ತಾ ನೋಡಿ, ಏನಾದ್ರು ಪಾಸಿಬಿಲಿಟೀಸ್ ಇದೆಯಾ ನೋಡಿ ಅಂತ. ಹಾಗಾಗಿ ಸರ್ಕಾರ ಕೂಡ ತಲೆ ಕೆಡಿಸ್ಕೊಂಡ್ಬಿಟ್ಟಿದೆ. ಏನಾದ್ರೂ ಮೇ ಅಥವಾ ಜೂನ್ದಲ್ಲಿ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯನ್ನು ಮಾಡಿದ್ರೆ ಈಗಿರುವ ಪರಿಸ್ಥಿತಿಯಲ್ಲಿ, ಈಗಿರುವ ಬೇಸಿಗೆಯಲ್ಲಿ ಅಥವಾ ಈಗಿರುವ ನೀರಿನ ಹಾಹಾಕಾರದಲ್ಲಿ, ಈಗಿರುವ ಬೆಲೆ ಏರಿಕೆಯಲ್ಲಿ ನಮ್ಮ ಪಕ್ಷ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಸೋಲುವುದು ಖಚಿತ ಎನ್ನುವ ನಿರ್ಣಯಕ್ಕಾಗಿ ಎನ್ನುವ ಎನ್ನುವ ಮಾತನ್ನ ಗಮನದಲ್ಲಿಟ್ಕೊಂಡು ಏನಾದರೂ ಮಾಡಿ ಈಗ ನಡೆಯಬೇಕಿದ್ದಂಥ ಚುನಾವಣೆಯನ್ನ ಅಕ್ಟೋಬರ್ ವೇಳೆಗೆ ನಡೆಸಲಿಕ್ಕೆ ಆಲೋಚನೆಯನ್ನ ಮಾಡಿದೆ. ನೋಡಿ ಹೇಗಿದೆ ಅಂತ. ಆ ಆಲೋಚನೆ ಕೂಡ ಇವರಿಗೆ ಗೊತ್ತಿದೆ, DK Shivakumar ಅವ್ರಿಗೆ ಗೊತ್ತಿದೆ. ಹಾಗಾಗಿ ನಾನು ರಿಸೈನ್ ಮಾಡ್ತೇನೆ ಅಂದ್ರೂ ಕೂಡ ಹೈಕಮಾಂಡ್ ನನ್ನ ರಿಸೈನ್ ಅನ್ನು ಒಪ್ಕೊಳ್ಳಲ್ಲ. ನವೆಂಬರ್ ತನಕ ನೀವೇ ಮುಂದುವರಿ DK Shivakumar ಅವರು, ನಿಮ್ಮ ನೇತೃತ್ವದಲ್ಲೇ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಆಗ್ಲಿ, ಅದನ್ನ ಗೆಲ್ಸ್ಕೊಳ್ಳಿ, ಆ ಪಕ್ಷವನ್ನ ಸಂಘಟನೆ ಮಾಡಿ, ಆ ನಂತರ ನೀವು ರಿಸೈನ್ ಮಾಡಿ. ಆಗ ನವೆಂಬರ್ ವೇಳೆಗೆ ನವೆಂಬರ್ ವೇಳೆಗೆ ಸಿದ್ದರಾಮಯ್ಯನವರು ರಿಟೈರ್ಡ್ ಆಗ್ತಾರೆ ಅಥವಾ ಸ್ವಯಂ ನಿವೃತ್ತಿಯನ್ನು ಹೊಂದ್ತಾರೆ. ಆಗ ನೀವು ಮುಖ್ಯಮಂತ್ರಿಯಾಗಿ ಆ ಟೈಮಲ್ಲಿ ನಿಮ್ಮ ಡಿ ಕೆ ಸಿ ನಿಮ್ಮ ಕೆ ಪಿ ಸಿ ಸಿ ಪಟ್ಟವನ್ನು ಬೇರೆ ಬಿಟ್ಕೊಡ್ಬೋದು ಎನ್ನುವ ಎನ್ನುವ ಸಲಹೆಯನ್ನ ಕೊಟ್ಟಿದ್ದಾರೆ. ನೋಡಿ, ಒಂದೇ ಒಂದು ಮಾತಿಗೆ ಹೈಕಮಾಂಡ್ ತಂಡ ಹೊಡೆದು ಹೈಕಮಾಂಡ್ ತಲೆ ತಲೆ ಬಾಗ್ಬಿಡ್ತು. ಹಾಗಾಗಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ DK Shivakumar ಅವರು ಏನಾದರೂ ಒಂದು ಮಾತಾಡಿದ್ರೆ ಅದಕ್ಕೆ ದೊಡ್ಡದಾದಂತ ಒಂದು ಅರ್ಥ ಇರುತ್ತೆ. DK Shivakumar ಅವರು ಹೇಳಿದ್ದು ಒಂದೇ ಒಂದು ಸಣ್ಣ ಮಾತು ಹೈಕಮಾಂಡ್ಗೆ, ನಾನು ರಿಸೈನ್ ಮಾಡ್ತೇನೆ, ನನಗೆ ಸಾಕಾಗಿದೆ, ನಾನು ನೂರು ಪಕ್ಷದ ಕಚೇರಿಗಳಂದ್ರೆ ಪಕ್ಷದ ನೂರು ಕಚೇರಿಗಳನ್ನು ಉದ್ಘಾಟನೆ ಮಾಡಿ ದೊಡ್ಡ ಸಮಾವೇಶನ ಮಾಡಿ ನಾನು ನನ್ನ ಕರ್ತವ್ಯವನ್ನು ನಿರ್ವಹಿಸಿಕೊಂಡು ನಾನು ರಿಸೈನ್ ಮಾಡ್ತೇನೆ. ಆದರೆ ಮುಂದೆ ಬರುವಂತ ಅಧ್ಯಕ್ಷನಾದವನು ಹೀಗೀಗೆ ಮಾಡಬೇಕು, ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ನಮ್ಗೆ ಗೆಲ್ಸ್ಕೊಂಡು ಬರಲೇಬೇಕು ಅವರ ಅಧ್ಯಕ್ಷತೆ, ಇಲ್ಲಾಂದ್ರೆ ನಮ್ಗೆ ಪಕ್ಷಕ್ಕೆ ಮುಜುಗರ ಆಗುತ್ತೆ ಅನ್ನೋ ಒಂದು ಒಂದು ಸ್ಟೇಟ್ ಒಂದೇ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಅದಕ್ಕೆ ಹೈಕಮಾಂಡ್ ತಂಡ ಹೊಡೆದು ಹೈಕಮಾಂಡ್ ತಲೆಬಾಗಿ DK Shivakumar ಅವರೇ ನಿಮ್ಮ ನೇತೃತ್ವದಲ್ಲಿ ಈಗ ಚುನಾವಣೆ ನಡೀಲಿ, ಅಕ್ಟೋಬರ್ ನವೆಂಬರ್ ವೇಳೆಗೆ ಎಲ್ಲವನ್ನ ಬದಲಾವಣೆ ಮಾಡುವ, ಸಿಎಂ ಬದಲಾವಣೆ ಮಾಡುವ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕೂಡ ಮಾಡುವ, ಅಲ್ಲೇ ತನಕ ನಿಮ್ಮ ನೇತೃತ್ವದಲ್ಲಿ ನೀವು ಪಕ್ಷವನ್ನು ಸಂಘಟನೆ ಮಾಡಿ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆ ಅಥವಾ ಜಿಲ್ಲಾ ಪಂಚಾಯತ್ ಚುನಾವಣೆಯನ್ನ ಮೇಲ್ ಮಾಡಿದ್ರೂ ನಿಮ್ಮ ನಿಮ್ಮ ನೇತೃತ್ವದಲ್ಲಿ ಆಗಬೇಕು, ಅಥವಾ ಅಕ್ಟೋಬರ್ ಅಲ್ಲಿ ಮಾಡಿದ್ರೂ ಕೂಡ ನಿಮ್ಮ ನೇತೃತ್ವದಲ್ಲಿ ಪಕ್ಷದ ಪಕ್ಷ ಚುನಾವಣೆಯನ್ನ ಎದುರಿಸಿ ಗೆಲ್ಲಿಸ್ಕೊಂಡು ಬರಬೇಕು ಎನ್ನುವ ಒಂದು ಸಲಹೆಯನ್ನ DK Shivakumar ಅವರಿಗೆ ಹೈಕಮಾಂಡ್ ಕೊಟ್ಟಿದೆ. ಹಾಗಾಗಿ ಸಿಎಂ ಆಪ್ತರಾಗ್ಲಿ ಅಥವಾ ಯಾವುದೇ ಒಂದು ವಿರೋಧಿಗಳಾಗ್ಲಿ ಏನೇ ಬಾಣ ಬಿಟ್ಟರು ಕೂಡ ಅದಕ್ಕೆ ಪ್ರತಿರೋಧವಾಗಿ ಈಗಾಗಲೇ ಸಾವಿರಾರು ಬಾಣಗಳನ್ನ DK Shivakumar ಅವರು ತಮ್ಮ ತಮ್ಮ ಬಳಿ ಇಟ್ಕೊಂಡಿದ್ದಾರೆ. ಹಾಗಾಗಿ DK Shivakumar ಅವರು ಒಬ್ಬ ರಾಜಕಾರಣಿ ಹೌದು, ಬದಲ ಜೊತೆಗೆ ಒಬ್ಬ ಬಿಸ್ನೆಸ್ ಮ್ಯಾನ್ ಕೂಡ ಹೌದು. ಅವರಿಗೆ ಎಲ್ಲಾ ಲೆಕ್ಕಾಚಾರವು ಗೊತ್ತಿರೋದ್ರಿಂದ, ಜೊತೆಗೆ ಈಗ ಕಾಲ, ಈಗ ಟೈಮ್ ಅಂತಾರಲ್ಲ, ಈಗ ಟೈಮ್ ಅವರ ಪಕ್ಷದಲ್ಲಿದೆ. DK Shivakumar ಅವರು ಏನ್ ಮಾಡಿದ್ರು ಕೂಡ ಅದು ಈಗ ಮೂರು ವರ್ಷ DK Shivakumar ಅವರ ಪರವಾಗಿ ಗಾಳಿ ಬೀಸುತ್ತೆ. ಹಾಗಾಗಿ DK Shivakumar ಅವರು ಹೇಳಿದಂತ ಒಂದೇ ಒಂದೇ ಮಾತಿಗೆ ಹೈಕಮಾಂಡ್ ತಲೆಬಾಗಿದೆ ಮತ್ತು ವಿರೋಧಿಗಳ ಎಲ್ಲ ಎಲ್ಲ ಪ್ಲಾನ್ಗಳು ಕೂಡ ಟುಸ್ಸಾಗಿದೆ ಅನ್ನೋದು ಸದ್ಯದ ಮಾಹಿತಿ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.